Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ನೀರು ಕುಡಿಯುವ ಬದಲು ಬಾಯಾರಿಕೆಯನ್ನು ಅನುಭವಿಸಬೇಕು. ಹಣವನ್ನು ಪಡೆಯುವ ಬದಲು ಬಡತನದ ದುಃಖವನ್ನು ಅನುಭವಿಸಬೇಕಾಗುತ್ತದೆ. ನಿದ್ರೆಯನ್ನು ಆನಂದಿಸುವ ಮೊದಲು ಆಯಾಸದ ನೋವನ್ನು ಅನುಭವಿಸಬೇಕು ಆಗುತ್ತದೆ. ಯಾವುದೇ ಪ್ರಪಂಚದ ಸಂತೋಷವನ್ನು ಪಡೆಯುವ ಮೊದಲು ದುಃಖವನ್ನು ಅನುಭವಿಸಬೇಕು ಅಲ್ವಾ? ನೋಡಿ, ಎಷ್ಟು ಚೆನ್ನಾಗಿದೆ. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ಮಹರ್ಷಿ ದೂರ್ವಾಸರ ಶಾಪ ಯಾಕೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಇಂದ್ರನಿಗೆ ನಮ್ಮ ಪುರಾಣಗಳಲ್ಲಿ ಅನೇಕ ಋಷಿಗಳು, ದೇವತೆಗಳು ವಿವಿಧ ಸಂದರ್ಭಗಳಲ್ಲಿ ಶಾಪ ನೀಡಿದ್ದಾರೆ. ಪ್ರತಿಯೊಂದು ಶಾಪಕ್ಕೂ ಒಂದು ಕಾರಣ ಮತ್ತು ಅದರ ಹಿಂದಿನ ಧರ್ಮೋಪದೇಶವಿದೆ. ಮುಖ್ಯವಾಗಿ ಪ್ರಸಿದ್ಧವಾದ ಶಾಪಗಳು ಇಲ್ಲಿವೆ. ದುರ್ವಾಸನ ಮುನಿಗಳು ಈ ಶ್ರೀ ಲಕ್ಷ್ಮೀ ಶಕ್ತಿಯಿಂದ ಪೂಜಿತವಾದ ದಿವ್ಯ ಮಾಲೆಯನ್ನು ಇಂದ್ರನಿಗೆ ಕೊಟ್ಟರು. ಇಂದ್ರನು ಅದನ್ನು ಗೌರವಿಸದೆ ತನ್ನ ಐರಾವತನ ಆನೆಯ ಮೇಲೆ ಇಟ್ಟನು. ಆನೆ ಅದನ್ನು ನೆಲಕ್ಕೆ ಎಸೆದು ತುಳಿಯಿತು. ಲಕ್ಷ್ಮಿಯು ಅನುಗ್ರಹ ನಿನಗೂ ನಿನ್ನ ರಾಜ್ಯಕ್ಕೂ ದೂರವಾಗಲಿ. ಇದರಿಂದ ಇಂದ್ರನು ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಕಳೆದುಕೊಂಡನು. ದೇವತೆಗಳು ಬಲ ಕುಂದಿತು. ನಂತರ ದೈತ್ಯದಿಂದ ಸೋಲಿದರು. ಇದರಿಂದ ಕ್ಷೀರಸಾಗರ ಮಂಥನ ಸಂಭವಿಸಿತು. ಗೌತಮ ಮಹರ್ಷಿಯ ಶಾಪ ಏಕೆ? ಗೌತಮ ಋಷಿಯು ಪತ್ನಿ ಅಹಲ್ಯ ಇಂದ್ರನು ಮೋಹಿಸಿ ವಶಪಡಿಸಿಕೊಂಡನು. ಇಂದ್ರ ಋಷಿ ಕೋಪಗೊಂಡರು. ಶಾಪ: ಇಂದ್ರನ ದೇಹದಲ್ಲಿ ಸಹಸ್ರಯೋಗಿನಿಗಳ ಮುಂದೆ ನಂತರ ಸಹಸ್ರ ಕಂಗಳು ಆಗಿ ಪರಿವರ್ತಿಸಿ ಉದಯವಾಗಲಿ ಎಂದು ಶಾಪಿಸಿದರು. ಅಗಸ್ತ್ಯ ಮಹರ್ಷಿಯ ಶಾಪ ಏಕೆ? ಇಂದ್ರನು ಅಗಸ್ತ್ಯ ಮಹರ್ಷಿಯ ಯಜ್ಞವನ್ನು ಅಡ್ಡಿಪಡಿಸಲು ಮಳೆ, ಗಾಳಿ ಮುಂತಾದ ಆಚರಣೆಗಳನ್ನು ತಂದನೆಂದು ಕಥೆಗಳು ಹೇಳುತ್ತವೆ. ಇಂದ್ರನ ಬಲ ಮತ್ತು ಯುದ್ಧಶಕ್ತಿ ಕುಂದುಗೊಳ್ಳಲಿ. ಪರಶುರಾಮನ ಶಾಪ ಯಾಕೆ? ಇಂದ್ರನು ರಾವಣನಿಗೆ ರಕ್ಷಣೆ ನೀಡಲು ಯತ್ನಿಸಿದಾಗ ಪರಶುರಾಮನು ಅಸಮಾಧಾನಗೊಂಡನು. ಯುದ್ಧಗಳಲ್ಲಿ ನಿನ್ನ ಅಹಂಕಾರಕ್ಕೆ ಪಾಠವಾಗಲಿ ಎಂದು ಸೂಚಕ ಶಾಪ. ಕಶ್ಯಪ ಋಷಿಯ ಶಾಪ ಯಾಕೆಂದರೆ, ಇಂದ್ರನು ಕಶ್ಯಪ ಮಹರ್ಷಿಯ ತಪಸ್ಸಿಗೆ ಅಡಚಣೆ ತಂದನೆಂದು ಒಂದು ಪುರಾಣ ಹೇಳುತ್ತದೆ. ಶಾಪ ದೇವರಾಜ್ಯವನ್ನು ಕಳೆದುಕೊಳ್ಳುವ ಅವಮಾನ ಅನುಭವಿಸಬೇಕು. ಭಗೀರಥನ ಪಿತೃಗಳ ಶಾಪ ಯಾಕೆಂದರೆ, ಇಂದ್ರನು ಅನೇಕ ರಾಜ ಕುಟುಂಬಗಳನ್ನು ನಾಶಿಗೆ ತಳ್ಳಿದನೆಂದು ಭಗೀರಥನು ವಂಶದವರು ಆರೋಪಿಸಿದರು. ಸ್ವರ್ಗಕ್ಕೆ ಏರಿದ ಪುಣ್ಯಫಲ ನಿನ್ನಿಂದ ದೂರವಾಗಲಿ ಅಂತ ಶಾಪ ಕೊಟ್ಟರು. ಇಂದ್ರನು ದೇವರಾಜನಾಗಿದ್ದರೂ ಅಹಂಕಾರ, ಅವಿವೇಕ, ಮೋಹ, ಯಜ್ಞ, ತಪಸ್ಸಿಗೆ ಅಡ್ಡಿ, ಧರ್ಮದ ಗರ್ವದಿಂದ ತೋರಿದ ಅನಾದಾರ ಇವೆಲ್ಲದರ ಪರಿಣಾಮವಾಗಿ ಅನೇಕ ಋಷಿಗಳಿಂದ ಶಾಪವನ್ನು ಅನುಭವಿಸಿದ್ದಾನೆ. ಬೇಕೆ ಪ್ರತಿ ಶಾಪದ ಪೌರಾಣಿಕತೆ, ಅದರ ಅರ್ಥವನ್ನು ನಾವು ತಿಳ್ಕೋಬೋದು. ನಾವು ಯಾವಾಗಲೂ ತಿಳ್ಕೊಳ್ಳೋದ್ರಲ್ಲಿ ಮುಂದಾದರೆ ನಮ್ಮ ಹಿಂದೂ ಇದನ್ನು ನಾವು ಯಾವಾಗಲೂ ಮುಂದುವರಿಸ್ಕೊಂಡು ಹೋಗಬೇಕೇ ಹೊರತು ಹಿಂದುತ್ವವನ್ನು ನಾವು ಬಿಡಬಾರ್ದು. ನಮ್ಮ ಒಂದು ಇದನ್ನು ಪುರಾಣವನ್ನು ನಾವು ತಿಳ್ಕೊಳ್ಳೇಬೇಕು, ಗೊತ್ತಾಯ್ತಾ? ಇವತ್ತು ನಾವು ದಿನಪಂಚಾಂಗದ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ 25-11-2025 ಮಂಗಳವಾರ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ತಿಥಿ ಪಂಚಮಿ, ಸಾಯಂಕಾಲ 6:35. ಮಳೆ ನಕ್ಷತ್ರ ಉತ್ತರಾಷಾಢ, ರಾತ್ರಿ 8:46. ಮಳೆ ಅನುರಾಧ ಎರಡನೇ ಪಾದ. ರಾಹುಕಾಲ 3:02ರಿಂದ 4:28, ಗುಳಿಕ ಕಾಲ 12:09ರಿಂದ 1:36, ಯಮಗಂಡ ಕಾಲ 9:17ರಿಂದ 10:43. ಇವತ್ತು ಯಾರು ಹುಟ್ಟುಹಬ್ಬ ಆಚರಣೆ ಮಾಡ್ಕೊತಿದ್ದೀರೋ, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಣೆ ಮಾಡ್ಕೊತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.